ಸೆಲಿಯೋ ಮಳಿಗೆಗೆ ನಟ ಮುರಳಿ ಚಾಲನೆ. Independent sangram ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಗೋಕುಲ ರಸ್ತೆಯ ಇನ್ ಆರ್ಬಿಟ್ ಮಾಲ್ನ ಕೆಳಮಹಡಿಯಲ್ಲಿ ಸೆಲಿಯೋ ಮಳಿಗೆಯನ್ನ ನಟ ಶ್ರೀ ಮುರಳಿ ಉದ್ಘಾಟಿಸಿದರು. ರಾಜ್ಯದಲ್ಲಿ ಸೆಲಿಯೋ ಕಂಪನಿ ಆರಂಭಿಸಿರುವ 11ನೇ ಮಳಿಗೆ ಇದಾಗಿದೆ. ಸೆಲಿಯೋ ಅತ್ಯುತ್ತಮ ಉಡುಪಿನ ಬ್ರ್ಯಾಂಡ್ ಆಗಿದ್ದು, ಗುಣಮಟ್ಟದ ಕಲೆಕ್ಷನ್ ಕೂಡ ಹೊಂದಿದೆ. ಈ ಭಾಗದ ಜನರ ಅಭಿರುಚಿಗೆ ತಕ್ಕಂತಹ ಉಡುಪುಗಳನ್ನ ಇಲ್ಲಿ ದೊರಕಲಿವೆ ಎಂದರು. ಸೆಲಿಯೋ ಇಂಡಿಯಾ ಮಾರ್ಕೆಟಿಂಗ್ ಮುಖ್ಯಸ್ಥ ರೆಜಿಯಾ ರಾಜನ್ ಮಾತನಾಡಿ, ಸುಲಭ ಶೈಲಿಯ ಪ್ರೀಮಿಯಂ ಗುಣಮಟ್ಟದ ಹಾಗೂ ಆಧುನಿಕ ವಿನ್ಯಾಸಗಳನ್ನ ಒಳಗೊಂಡ ಉಡುಪುಗಳು ಇಲ್ಲಿ ಸಿಗಲಿವೆ, ಒಂದೇ ಸೂರಿನಡಿ ಲಭ್ಯವಿವೆ ಎಂದು ಮಾಧ್ಯಮದೊಂದಿಗೆ ಮಾತನಾಡಿ ಹೇಳಿದರು. ನಟ ಶ್ರೀಮುರಳಿ ಜೊತೆ ಅಭಿಮಾನಿಗಳು ಸೆಲ್ಫಿಗಳನ್ನ ಕ್ಲಿಕ್ಕಿಸಿಕೊಂಡು ಬಳಿಕ ಕನ್ನಡ ಹಾಡು ಹಾಡಿ ಎಲ್ಲರನ್ನೂ ರಂಜಿಸಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಜನತಾಗೆ ಇದು ಬಹಳ ಖುಷಿಯ ದಿನ ನಮಗೆ. ನಾನು ಸಿಲಿಯೋ ಅಲ್ಲಿ ಲಾಸ್ಟ್ 8 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಸುಮಾರು ವರ್ಷಗಳಿಂದ ಅವಶ್ಯಕತೆ ಹುಡುಕ್ತಾ ಇದ್ವಿ ನಾವು ಹುಬ್ಳಿಯಲ್ಲಿ ಲಾಂಚ್ ಮಾಡೋದಕ್ಕೆ. ನಮ್ದು ಆಲ್ ಇಂಡಿಯಾ ಆಲ್ರೆಡಿ ಇದು ಫ್ರಾನ್ಸ್ ಇದು ನಂಬರ್ 1 ಮೆನ್ಸ್ವೇರ್ ಬ್ರ್ಯಾಂಡು. ಇಂಡಿಯಾಲಿ ನಾವು ಲಾಸ್ಟ್ 15 ವರ್ಷದಿಂದ ಇದ್ದೀವಿ. ಬೆಂಗಳೂರಲ್ಲಿ 10 ಸ್ಟೋರ್ ಇದೆ. ಸೊ ಔಟ್ಸೈಡ್ ಬ್ಯಾಂಗ್ಳೂರ್ ಇದೆ ನಮ್ಮದು ಫಸ್ಟ್ ಸ್ಟೋರು. ಸೊ ನಮ್ಮದು ಸ್ಪೆಷಾಲಿಟಿ ಏನಂದ್ರೆ ಪ್ಯೂರ್ ಮೆನ್ಸ್ ವೇರ್. ಸೊ ನಿಮಗೆ ಎಲ್ಲ ಕ್ಯಾಟಗರಿ ಮೆನ್ಸ್ ಏಜ್ ಅವ್ರಿಗೂ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ. ಪ್ಲಸ್ ಎಲ್ಲ ಯೂಸೇಜ್ ಒಕೇಶನ್ಗೂ ಸಿಗುತ್ತೆ. ನಿಮ್ಮ ಹತ್ರ ಕ್ಯಾಶುಯಲ್ ವೇರ್ ಇದೆ, ಫಾರ್ಮಲ್ ವೇರ್ ಇದೆ, ಪಾರ್ಟಿ ವೇರ್ ಇದೆ, ಈವ್ನಿಂಗ್ ವೇರ್, ವೆಡ್ಡಿಂಗ್ ವೇರ್ ಇದೆ. ಸೊ ಇದು ನನ್ನ ಪ್ರಕಾರ ಒಂಥರ ಬಹಳ differentiated offering, one of the best offering. ನಿನ್ನೆಯಿಂದ ಜನರಿಗೆ ನಾವೆಲ್ಲರಿಗೂ ಮೀಟ್ ಮಾಡ್ತಾ ಇದೀವಿ, ಅವರೆಲ್ಲರೂ ಫೀಡ್ಬ್ಯಾಕ್ ತಗೋತಾ ಇದೀವಿ, ಅವರೆಲ್ಲರೂ ಹೇಳ್ತಾ ಇದ್ದಾರೆ. ಸೊ ಹಿಂಗೆ ಇಂಥ ಆಫರಿಂಗು ಮೆನ್ಸಲ್ಲಿ ಯಾವ ಬ್ರ್ಯಾಂಡಲ್ಲೂ ಹುಬ್ಳಿಯಲ್ಲಿ ಇಲ್ಲ. ಸೊ ಬಹಳ ಎಲ್ಲರೂ ಪ್ರೀತಿಯಿಂದ ನೋಡ್ತಾ ಇದ್ದಾರೆ ಪ್ರಾಡಕ್ಟ್ಗಳನ್ನ. ಸೊ ನೀವು ಟೈಮ್ ತಗೊಂಡು ಬನ್ನಿ. ಇವತ್ತು ಶ್ರೀ ಮುರಳಿ ಅವ್ರು ಬರ್ತಾ ಇದ್ದಾರೆ ನಮ್ಮ ಸ್ಟೋರ್ ಓಪನಿಂಗ್ಗೆ. One of the important things ಅವ್ರಿಗೆ ಇನ್ವೈಟ್ ಮಾಡ್ತಾ ಇದ್ದೀವಿ. ಅವರು ಶ್ರೀ ಮುರಳಿ ಅವ್ರ ಪರ್ಸನಾಲಿಟಿ, ಅವ್ರದ್ದು ಸ್ಟೈಲ್ ಬಗ್ಗೆ ನಿಮ್ಗೆ ಎಲ್ಲರಿಗೂ ಆಲ್ರೆಡಿ ಗೊತ್ತು. ಸೊ ನಮ್ಗೆ ಅನ್ಸುತ್ತೆ ಅವ್ರು ನಮ್ಮ ಪ್ರಾಡಕ್ಟ್ ಅನ್ನು ಹಾಕಿದ್ರೆ ಇನ್ನೂ ನಮಗೂ ಎಲ್ಲರಿಗೂ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ಹೆನ್ಸ್ ಅವ್ರಿಗೆ ಇನ್ವೈಟ್ ಮಾಡ್ತಾ ಇದೀವಿ. So happy Diwali to all the people of Hubli and Dharwad. ಎಲ್ಲರಿಗೂ ನಮ್ಮ ಸ್ಟೋರ್ಗೆ ಬರೋಕ್ಕೆ ಇನ್ವೈಟ್ ಮಾಡ್ತಾ ಇದೀವಿ. Thank you so much. Special offer ಇಟ್ಟಿದ್ದೀವಿ. ಫಸ್ಟ್ 100 ಕಸ್ಟಮರ್ಗೆ ಸ್ಪೆಷಲ್ ಆಫರ್ ಇಟ್ಟಿದ್ದೀವಿ. ನೀವು 10,000 ರೂಪಾಯಿದು ಪರ್ಚೇಸ್ ಮಾಡಿದ್ರೆ ನಿಮಗೆ ಅಡಿಷನಲ್ 5,000 ರೂಪಾಯಿ ಮರ್ಚೆಂಡೈಸ್ ಫ್ರೀ ಆಗಿ ಸಿಗುತ್ತೆ. ಇದು ಬಹಳ ಫಸ್ಟ್ ಬರೀ 100 ಕಸ್ಟಮರ್ಸ್ಗೆ. ಸೊ ದಿವಾಳಿ ಟೈಮು, ಎಲ್ಲರೂ ಶಾಪಿಂಗ್ ಮಾಡೋ ಮೂಡಲ್ಲೇ ಇದ್ದೀರಾ. ದಯವಿಟ್ಟು ನಮ್ಮ ಸ್ಟೋರಿಗೆ ಬನ್ನಿ ಮತ್ತೆ ನಮ್ಮ ಜೊತೆ ಸೆಲೆಬ್ರೇಟ್ ಮಾಡಿ. Thank you.
ಇದು ಎಷ್ಟನೇ ಅಂಗಡಿ ಸರ್?
ಆಲ್ ಇಂಡಿಯಾಲಿ 71 ಆಗುತ್ತೆ. ಕರ್ನಾಟಕದಲ್ಲಿ 11ನೇ ಸ್ಟೋರ್. ಸೊ ಇಷ್ಟು ವರ್ಷದಿಂದ ಅವಶ್ಯಕತೆ ಹುಡುಕ್ತಾ ಇದ್ವಿ, ಅದು ಇವಾಗ ನಮಗೆ ಇನ್ಆರ್ಬಿಟ್ ಅವ್ರು ಕೊಟ್ಟಿದ್ದಾರೆ. ಸೊ ಒಳ್ಳೆ ಸ್ಟೋರ್ ಬಂದಿದೆ. ಬಹಳ ನೋಡ್ಕೊಂಡು ಗ್ರೌಂಡ್ ಫ್ಲೋರ್ ಅಲ್ಲಿ ಬಹಳ ನೋಡ್ಕೊಂಡು ಇಷ್ಟ ಆಗ್ತಾ ಇದೆ, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ದಯವಿಟ್ಟು ನೀವು ಬಂದು ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡಿ, ನಮಗೆ ನಿಮ್ ಫೀಡ್ಬ್ಯಾಕ್ ಕೊಡಿ, ಸವತೆ ಕೊಡಿ. Thank you.
ಏನ್ ಹುಬ್ಳಿ, ಎಲ್ರು ಹೇಗಿದ್ದೀರಿ? ಹುಬ್ಳಿ ಖಾರ ಜಾಸ್ತಿ, ವಾಯ್ಸ್ ಜೋರು ಬರ್ಲಿ ವಾಯ್ಸ್. ಎಲ್ರು ಹೇಗಿದ್ದೀರಿ? ಖುಷಿ ಆಯ್ತು ಬಂದು. ಈ ಒಂದು ಸಿಲಿಯೋ ಕಂಪ್ನಿ ನಮ್ಮ ಹುಬ್ಳಿಲಿ ಮೊದಲನೇ ಒಂದು ಸ್ಟೋರ್ ಇದು ಓಪನ್ ಆಗಿರೋದು. ಹಲವಾರು ಸ್ಟೋರ್ಸ್ ಎಲ್ಲ ಅಕ್ರಾಸ್ ಇಂಡಿಯಾ ಮಾಡಿದ್ದಾರೆ. ಹುಬ್ಳಿಲಿ ಇವತ್ತು ಪಾದಾರ್ಪಣೆ ಮಾಡಿದ್ದಾರೆ. ಸೊ ಹಾಗಾಗಿ I wish you guys all the very best. To be honest sir, ನೀವು ಚಕ್ರಿ ಅಂತ ಒಂದಷ್ಟು ಬಟ್ಟೆಗಳು ಕಳಿಸ್ಕೊಟ್ರಿ, ಆಗ ನಾನು ಇಟ್ಕೊಂಡ್ಬಿಟ್ಟೆ ಸರ್. ಅಷ್ಟು ಚೆನ್ನಾಗಿದೆ ಬಟ್ಟೆಗಳು. All the very best, good luck, thank you so much. Of course, you're always around you, sir. Always. Thank you so much. Good luck, you. Good luck. ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಹಾರ್ಟಿಗೆ ಬುಲೆಟ್ ಒನ್ ಬೈ ಒನ್, ಎದೆಯ ಡೋಲು ಆಗಿದೆ ಹೋಲು, ಆದ್ರೂ ಆಗ್ತೈತೆ ತಾಳ ಕೇಳು. ಹುಡುಗರ ಹಾರ್ಟಿಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. 3, 2, 1. ಚಾಂದನಿ ರಾತ್ ಮೇ ಚುರು ಪನ್ನೀರು ಸಲ ಮಾಡೋಣ, ಚಾಂದನಿ ಚೌಕ್ ಮೇ ನಾಳ ದಿಲ್ಲನ್ನೇ ಸೇಲು ಮಾಡೋಣ. Thank you so much. Thank you all. ಎಲ್ರಿಗೂ ಒಳ್ಳೇದಾಗಲಿ ಸರ್, ಎಲ್ರಿಗೂ ಒಳ್ಳೇದಾಗಲಿ. Thank you.